ಲಟ್ಟಣ್ಕೆಯಿಂದ ಕೈಯಿಂದ ಸಾಕು ಮ್ಯಾಟ್ ರೆಡಿ ಆಗುತ್ತೆ ನೋಡಿ ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡಿದರೆ ವೇಸ್ಟ್ ಅಂತ ಬಿಸಾಕೋ ಸ್ಯಾರಿಯಿಂದ ನೀವು ಕೂಡ ಆಗಿ ಮ್ಯಾಟ್ ಮಾಡ್ಕೋಬೋದು ಮನೆಯಲ್ಲೇ ನಾನಿಲ್ಲಿ ಒಂದು ಮೂರು ಸೀರೆನ ತೊಗೊಂಡಿದ್ದೀನಿ ನೋಡಿ ಸ್ನೇಹಿತರೆ ವೇಸ್ಟ್ ಅಂತ ನಾವು ಗೃಹಿಣಿಯರು ಏನೂ ಬಿಸಾಕೋದಿಲ್ಲ ಅಷ್ಟು ಸುಲಭ ವಿಧಾನದಲ್ಲಿ ನಿಮಗೆ ಮ್ಯಾಟ್ ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಲಟ್ಟಿನ್ಗೆ ಇದ್ದರೆ ಸಾಕು ನಿಮ್ಮ ಕೆಲಸ ಸುಲಭವಾಗಿ ಆಗುತ್ತೆ ಫಸ್ಟು ಇಲ್ಲಿ ನಾನು ಸೀರೆಗಳನ್ನ ತೊಗೊತಾ ಇದ್ದೀನಿ ಮೂರು ಸೀರೆ ಬೇಕಾಗುತ್ತೆ ಸ್ನೇಹಿತರೆ ಮೊದಲಿಗೆ ಮೂರು ಏನಿದೆ ನೋಡಿ ಎಂಡ್ ಸ್ಟಾರ್ಟಿಂಗ್ ಅಥವಾ ಎಂಡ್ ಎರಡರಲ್ಲಿ ಒಂದು ತುದಿನ ನೀವು ತಗೋಬೇಕಾಗುತ್ತೆ ನೀವೇನಾದರೂ ಫಾಲ್ಸ್ ಹಚ್ಚಿದರೆ ಸ್ಯಾರಿಗೆ ಅದನ್ನು ನೀವು ತೆಗಿಯಬೇಕಂತ ಇಲ್ಲ ಅಥವಾ ಸೀರೆನ ಹರಿಬೇಕಂತ ಇಲ್ಲ ಸೀರೆ ವೇಸ್ಟ್ ಆಗ್ತಾ ಇದೆ ಎಲ್ಲೋ ಹರಿದುಬಿಟ್ಟಿದೆ ಇದನ್ನು ಬೀಸಾಕ್ಬಿಡೋಣ ಅನ್ನೋ ಹಾಗಿದ್ರೆ ಅದನ್ನು ಕೂಡ ತೆಗೆದುಬಿಡಿ ನಿಮ್ಮ ತಲೆಯಿಂದ ಇವತ್ತಿನ ಒಂದು ಅಮೇಝಿಂಗ್ ಟಿಪ್ಪಿಂದ ನೀವು ಎಷ್ಟೇ ಹಳೆ ಸೀರೆ ಇದ್ದರೂ ಕೂಡ ಬಿಸಾಕ್ಲಾರ್ದೇ ಮನೆಯಲ್ಲೇ ನೀವು ಸುಲಭವಾಗಿ ಮ್ಯಾಟ್ ಮಾಡ್ಕೋಬೋದು ಯಾವುದೇ ರೀತಿಯಾದಂಥ ಮಷಿನ್ ಬೇಕಾಗೋದಿಲ್ಲ ಹೊಲಿಯೋದು ಬೇಕಾಗೋದಿಲ್ಲ ಯಾವುದೇ ರೀತಿಯಾದ ಕೈ ಕಷ್ಟನೂ ಆಗೋದೇ ಇಲ್ಲ ನೋಡಿ ಒಂದು ಟೇಲರಿಂಗ್ ಮಷಿನ್ ಹೆಲ್ಪ್ ಇರಲಾರ್ದೇ ನಾನು ಸುಲಭವಾಗಿ ಮ್ಯಾಟ್ನ ಮಾಡಿ ತೋರಿಸ್ಕೊಡ್ತಾಯಿದ್ದೀನಿ ಫಸ್ಟ್ ಇವು ಮೂರು ಏನಿದಾವೆ ಮೂರೂ ಕೂಡ ಒಂದು ರಬ್ಬರ್ ಬ್ಯಾಂಡ್ ಸಹಾಯದಿಂದ ಒಂದೇ ಕಡೆ ಹಾಕೋಬೇಕಾಗುತ್ತೆ ಆಮೇಲೆ ಲತ್ತಿಗುಣಿ ಏನಿರುತ್ತೆ ನೋಡಿ ಲಟ್ಟನ್ಕೆ ಏನಿದೆ ನೋಡಿ ಆ ಲಟ್ಟನಕೇನ ಅದರಲ್ಲಿ ಹಾಕಿಬಿಟ್ಟು ರಬ್ಬರ್ ಬ್ಯಾಂಡಿಂದ ಟೈಟಾಗಿ ಮಾಡ್ಕೊಳ್ಳಿ ಫಸ್ಟು ಏನಿದೆ ನೋಡಿ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಅದೇ ಫಸ್ಟ್ ಇಂಪಾರ್ಟೆಂಟ್ ಯಾಕಪ್ಪ ಅಂತಂದರೆ ಆ ಜಾಗ ಏನಿದೆ ಟೈಟ್ ಆಗಿತ್ತಂದರೆ ನಿಮ್ಮ ಹಿಂದಿನ ಎಲ್ಲ ಸೀರೆಗಳಿಂದ ನಾವು ಮಾಡ್ತಾ ಇರ್ತೀವಲ್ವ ಅದೆಲ್ಲ ಕೂಡ ಕರೆಕ್ಟಾಗಿ ರೋಲ್ ಆಗುತ್ತೆ ಇಲ್ಲಾಂದ್ರೆ ಏನಾಗುತ್ತೆ ರೋಲಿಂಗ್ ಆಗೋದಿಲ್ಲ ಕರೆಕ್ಟಾಗಿ ಈಗ ನೋಡಿ ಒಂದು ಜಾಗದಲ್ಲಿ ನಾನು ಲತ್ತಿಗಣಿ ಏನಿದೆ ಅದನ್ನು ಟೈಟಾಗಿರೋ ಥರ ಮಾಡ್ಕೊತಾ ಇದ್ದೀನಿ ಯಾಕಂದರೆ ಆ ಜಾಗದಿಂದ ಅದು ಕದಲಬಾರ್ದು ಆಮೇಲೆ ನಾವು ಮನೆಯಲ್ಲಿ ನಮ್ಮ ಮಕ್ಕಳಿಗೆಲ್ಲ ಅಥವಾ ನಾವು ಸಣ್ಣವರಿದ್ದಾಗೆಲ್ಲ ಜಡೆ ಹಾಕಂತ ಇರ್ತಿವಿ ಗೊತ್ತಾ ಎರಡು ಜಡೆ ಆ ರೀತಿ ಇದಕ್ಕೂ ಕೂಡ ಜಡೆ ಹಾಕ್ಬೇಕು ನೋಡಿ ಈಗ ನಾನಿಲ್ಲಿ ಮೂರು ಸೀರೆನ ತೊಗೊಂಡಿದ್ದೆ ಮೂರು ಸೀರೆನ ಮಕ್ಕಳಿಗೆ ಅಥವಾ ನಾವು ನಾರ್ಮಲ್ ಆಗಿ ಜಡೆ ಹೆಂಗೆ ಹಾಕ್ತಿವಲ್ವಾ ಅದೇ ರೀತಿಯೇ ಮೂರು ಕಡೆಯಿಂದ ನೀವು ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಜಡೆ ಹಾಕೋತಾ ಹೋಗಬೇಕಾಗುತ್ತೆ ಅದೇ ರೀತಿ ನೋಡಿ ಇಲ್ಲಿ ಫುಲ್ಲು ಸೀರೆನ ಕಂಪ್ಲೀಟ್ ಮಾಡಿದ್ದೀನಿ ನಿಮಗೆ ಎಂಡಿಂಗ್ ಬರೋ ಟೈಮ್ನಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಈ ರೀತಿ ನೀವು ಎಲ್ಲವೂ ಕೂಡ ಹಾಕೋಬೇಕಾಗುತ್ತೆ ಮೂರು ಸೀರೆಗೂ ಎಟ್ ಎ ಟೈಮ್ ಉದ್ದ ಬರುತ್ತೆ ತುಂಬ ಅಂದರೆ ತುಂಬ ಉದ್ದ ಬರುತ್ತೆ ಹಾಗೆ ನೋಡಿ ನೀವು ಏನಿದೆ ಸ್ಯಾರಿನ ಸೆಲೆಕ್ಷನ್ ಮಾಡ್ಬೇಕಾದ್ರೆ ಕಾಟನ್ ಸ್ಯಾರಿ ಹೆಚ್ಚಾಗಿ ಹೆಚ್ಚು ನೀವು ತೊಗೋಬೇಕಾಗುತ್ತೆ ಅದರಿಂದ ಏನಾಗುತ್ತೆ ತುಂಬ ದಿನ ಬಾಳ್ಕೆನೂ ಬರುತ್ತೆ ಹಾಗೆ ಸ್ಮೂತಾಗಿರುತ್ತೆ ಈ ರೀತಿ ನೀವೇನಾದರೂ ಸ್ಯಾರಿನ ತೊಗೊತಾ ಇದ್ದೀರಾ ಅಂತಂದರೆ ಇದಕ್ಕೆ ಸ್ವಲ್ಪ ನಿಮ್ಮ ದಾರದ ಏನಿದೆ ಅಳತೆ ಅದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ನೋಡಿ ಈಗ ನಂದು ಹೆಣಿಕೆ ಏನಿದೆ ಅದು ಕಂಪ್ಲೀಟ್ ಆಗಿದೆ ಅದಾದಮೇಲೆ ರೋಲಿಂಗ್ ಏನಿದೆ ಅದು ಇದ್ದೀನಿ ಇವಾಗ ಲಟ್ಟಣಕ್ಕೆ ತೆಗೆದ ಮೇಲೆ ರೋಲ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಇದ್ದೀನಿ ನೋಡಿ ನೋಡಿ ಈ ರೀತಿ ರೋಲ್ ಮಾಡ್ಕೊತಾ ಹೋದಂಗೆ ನಿಮಗೆ ಒಂದು ಸುಂದರವಾದ ಮ್ಯಾಟ್ ತಯಾರಾಗುತ್ತಾ ಹೋಗುತ್ತೆ ಇದರಲ್ಲಿ ನೀವು ಯಾವುದೇ ರೀತಿಯಾದಂಥ ಸೀರೆ ಹರಿಬೇಕನ್ನೋದಿಲ್ಲ ಅಥವಾ ಕಟ್ ಮಾಡ್ಕೋಬೇಕು ಅನ್ನೋದಾಗಿಲ್ಲ ಉದ್ದ ಸೀರೆ ನಿಮ್ದು ಎಷ್ಟು ಸೀರೆ ಉದ್ದ ಇರುತ್ತಲ್ವ ಅಷ್ಟು ಸೀರೆನ ನೀವು ಇದರಲ್ಲಿ ಬಳಕೆ ಮಾಡ್ಕೋಬಹುದು ಈಗ ನೋಡಿ ಸ್ಟಾರ್ಟಿಂಗ್ ನಾವು ಏನು ರಬ್ಬರ್ ಬ್ಯಾಂಡ್ ಹಾಕಿದ್ವಲ್ಲ ಆ ಜಾಗಕ್ಕೆ ಈಗ ಮನೆಯಲ್ಲಿ ನೀವು ಯೂಸ್ ಮಾಡುವಂಥ ದಾರ ಬರುತ್ತೆ ಅದು ಬಿಟ್ಬಿಟ್ಟು ಪ್ಲಾಸ್ಟಿಕ್ ಒಂದು ದಾರ ಬರುತ್ತೆ ನೋಡಿ ಆ ದಾರನ ಯೂಸ್ ಮಾಡ್ಕೋಬೇಕಾಗುತ್ತೆ ಅದು ತುಂಬ ಅಂದರೆ ತುಂಬ ಇರುತ್ತೆ ಹರಿಯೋದಿಲ್ಲ ಮತ್ತು ಯಾವುದೇ ರೀತಿ ಮಳೆ ಬರಲಿ ಅಥವಾ ನೀರಿನಲ್ಲಿ ಹಾಕಲಿ ಏನೂ ಆಗೋದಿಲ್ಲ ಮ್ಯಾಟು ಹಾಗಾಗಿ ಆ ದಾರನ ನೀವು ಹೆಚ್ಚಾನ ಹೆಚ್ಚು ಯೂಸ್ ಮಾಡೋದ್ರಿಂದ ಕೆಡೋದಿಲ್ಲ ಈಗ ನೋಡಿ ಫಸ್ಟ್ ನಾವು ತುದಿ ಹತ್ರ ಏನಿದೆ ನಾನು ನಿಮಗೆ ಮೊದಲೇ ಹೇಳಿದಾಗ ನನ್ನ ಕತ್ತರಿಂದ ಯಾವುದೂ ಕೆಲಸನ ಮಾಡ್ತಾ ಇಲ್ಲ ಏನು ಕಟ್ ಮಾಡ್ಕೊತಿಲ್ಲ ಸೀರೆಗೆರೆ ಏನು ಕಟ್ ಮಾಡ್ಕೊಂತಿಲ್ಲ ಹಾಗಾಗಿ ಸ್ಟಾರ್ಟಿಂಗ್ ಏನು ತುದಿ ಉಳಿದಿತಲ್ವ ಅದನ್ನು ಕೂಡ ಆ ಪ್ಲಾಸ್ಟಿಕ್ ಇನ್ ಟೈಪ್ನಲ್ಲಿರುವಂಥ ಗಟ್ಟಿ ದಾರ ಏನಿದೆ ನೋಡಿ ಆ ಗಟ್ಟಿ ದಾರದಿಂದ ನಾನು ಸುತ್ತಕೊಳ್ತಾ ಇದ್ದೀನಿ ನೋಡಿ ಕಾಣ್ತಾ ಇದಲ್ವಾ ಈ ರೀತಿ ಗಟ್ಟಿ ದಾರದಿಂದ ಸುತ್ತಕೊಂಡ್ಮೇಲೆ ನಾವು ಏನು ಜಡೆ ಒಂದು ಜಡೆಯಿಂದ ಸುತ್ತ ಸುತ್ತಾ ಬರೋ ಇನ್ನೊಂದು ಜಡೆಗೆ ನಾವು ಕನ ನ್ ಕೊಟ್ಕೊಂಡು ಹೋಗಬೇಕಾಗುತ್ತೆ ಅಷ್ಟೇ ಸ್ನೇಹಿತರ ಇದರಲ್ಲಿ ಮ್ಯಾಟ್ ಇಷ್ಟು ಸುಲಭವಾಗಿ ಆಗುತ್ತೆ ನೀವು ಕೂಡ ನಂಬೋದಿಲ್ಲ ಅಷ್ಟು ಸುಲಭವಾಗಿದೆ ನೋಡಿ ಇವಾಗ ಫಸ್ಟ್ ಇಡದು ಎರಡನೇ ಎರಡನೇದಕ್ಕೆ ಎರಡನೇ ರೌಂಡ್ ಏನಿದೆ ನೋಡಿ ಅದಕ್ಕೆ ನಾನು ಗಂಟು ಹಾಕೊತಾ ಇದ್ದೀನಿ ಈ ರೀತಿ ನೀವು ಕೂಡ ಅಷ್ಟೇ ಸುಲಭವಾಗಿ ಫಸ್ಟ್ ಎರಡನೇ ಎರಡನೇದಕ್ಕೆ ಗಂಟು ಹಾಕೋಬೇಕು ಫಸ್ಟ್ ಟೈಮ್ ಯಾರೆಲ್ಲ ಮಾಡ್ತಾ ಇದ್ದೀನಿ ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ನಾನು ಕೂಡ ಅಷ್ಟೇ ಇದನ್ನ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಮೊದಲಿಗೆಲ್ಲ ಮಾಡಿರೋದೇನಿದೆ ಎರಡಿದೆ ಅಥವಾ ಒಂದು ಸೀರೆಯಿಂದ ಹೊಲಿದಿರೋದು ಮ್ಯಾಟು ಬಟ್ ಇದೇನಿದೆ ಹೊಸದಾಗಿ ಟ್ರೈ ಮಾಡಿರೋದು ಮೂರು ಸೀರೆಯಿಂದ ಒಂದೇ ಮ್ಯಾಟ್ನ ಮಾಡಬೇಕಂತೇಳಿ ಟ್ರೈ ಮಾಡಿದ್ದು ತುಂಬ ಅಂದರೆ ತುಂಬ ಪರ್ಫೆಕ್ಟ್ ಆಗಿ ಬಂದಿದೆ ಇದಕ್ಕೆ ಯಾವುದೇ ರೀತಿಯಾದ ಸೂಜಿದಾರ ತಗೊಂಡಿಲ್ಲ ಟೇಲರಿಂಗ್ ಮಷೀನಿಂದ ಯೂಸ್ ಮಾಡಿಲ್ಲ ಏನೂ ಯೂಸ್ ಮಾಡಿಲ್ಲ ಬರೀ ಕೈಯಿಂದನೇ ಯೂಸ್ ಮಾಡಿರೋದು ಅದಾದಮೇಲೆ ನಿಮ್ಮ ಹತ್ರ ಬಟ್ಟೆದಾರ ಇದ್ದರೆ ಅಥವಾ ಲಾಡಿಗಳಂತೆಲ್ಲ ಹೇಳ್ತೀವಲ್ವಾ ಸೊ ಆ ರೀತಿ ಏನಾದರೂ ಇದ್ದರೆ ಅದನ್ನು ತಗೊಳ್ಳಿ ಫಸ್ಟ್ ಸ್ಟಾರ್ಟಿಂಗ್ ನಾವು ಏನು ಹಾಕಿದ್ವಿ ಅಂತಂದರೆ ಪ್ಲಾಸ್ಟಿಕ್ ಟೈಪ್ನಲ್ಲಿ ಗಟ್ಟಿ ವೈರನ್ನ ಯೂಸ್ ಮಾಡ್ಕೊಂಡಿದ್ವಿ ಅಂತ ಹೇಳಿದ್ವಲ್ಲ ಅದಾದಮೇಲೆ ಈಗ ಎರಡನೇ ಲೈನಿಗೆ ಎರಡನೇ ಲೈನಿಗೆ ನೀವು ಬಟ್ಟೆದಾರ ಅದನ್ನು ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ ಅದು ಕೂಡ ಅಷ್ಟೇ ತುಂಬ ಗಟ್ಟಿಯಾಗಿ ಕೊಡುತ್ತೆ ಇಲ್ಲಪ್ಪ ನಮಗೆ ಏನು ಇಲ್ಲ ನಮ್ಮ ಹತ್ರ ಅನ್ನೋ ಹಾಗಿದ್ರೆ ನೀವು ನಿಮ್ಮ ಸ್ಯಾರಿ ಏನಿದೆ ಆ ಸ್ಯಾರಿದಲ್ಲೇ ಒಂದು ತುಂಡು ಏನಿದೆ ಉದ್ದಕ್ಕೆ ಹರ್ಕೋಬೇಕಾಗುತ್ತೆ ಅದನ್ನು ಹರಿದಿಟ್ಟು ನೀವು ಒಂದೊಂದೇ ಒಂದೊಂದೇ ನಮಗೆ ಹೇಳಿದಾಗ ಒಂದು ಜಡೆಯಿಂದ ಇನ್ನೊಂದು ಜಡೆಗೆ ಅಂದರೆ ಒಂದು ಸರ್ಕಲಿಂದ ಇನ್ನೊಂದು ಸರ್ಕಲ್ಗೆ ನಾವು ಗಂಟಾಗ ಕೊಂತ ಹೋಗೋಕ್ಕೆ ಸ್ಟಾರ್ಟ್ ಆಗಬೇಕು ಸೊ ಫಸ್ಟ್ ರೌಂಡ್ ಮುಗಿದ ಮೇಲೆ ಎರಡನೇ ರೌಂಡ್ ಬರುತ್ತೆ ಎರಡನೇ ರೌಂಡಿಂದ ಫಸ್ಟ್ನೇ ರೌಂಡಿಗೆ ನಾವು ಹಾಕೊತ ಹೋಗಬೇಕಾಗುತ್ತೆ ಮಿಡಿಲ್ ಮಿಡಿಲ್ನಲ್ಲಿ ನೀವು ನಿಮ್ಮ ಲಟ್ಟು ಕೇಸಾಯದಿಂದ ಏನಾದರೂ ಸ್ವಲ್ಪ ಉಬ್ತಾ ಇದೆ ನಿಮ್ಮದು ಏನಪ್ಪ ಮ್ಯಾಟ್ ಏನಾದರೂ ಸ್ವಲ್ಪ ಸೀರೆ ಏನಾದರೂ ಉಪ್ತಾ ಇದೆ ಮ್ಯಾಟಿಂದು ಅನ್ನೋ ಹಾಗಿದ್ರೆ ನೀವು ಸ್ವಲ್ಪ ಹೊಡ್ಕೊಳ್ತೀನಿ ಬನ್ನಿ ಸ್ವಲ್ಪ ಅದರ ಮೇಲ್ಗಡೆ ಫುಲ್ ಸ್ವಲ್ಪ ಫೋರ್ಸ್ ಹಾಕಿದರೆ ಸಾಕು ಮತ್ತೆ ಅದು ಕೆಳಗಡೆ ಹೋಗುತ್ತೆ ಆಮೇಲೆ ಮತ್ತೆ ಸ್ಮೂತ್ ಆಗುತ್ತೆ ಎಷ್ಟು ಮೆತ್ತಗಿದೆ ಅಂತಂದರೆ ನೀವು ದುಡ್ಡು ಕೊಟ್ಟು ಹೊರಗಡೆಯಿಂದ ಕೊಂಡ್ಕೊಂಡು ಬಂದರೂ ಕೂಡ ಇಷ್ಟು ಮೆತ್ತಗೆ ಸಿಗೋದಿಲ್ಲ ಅಷ್ಟು ಸ್ಮೂತಾಗಿದೆ ನೋಡಿ ಇವಾಗ ನೋಡಿ ನಾನು ಯಾವ ರೀತಿ ಲಟ್ಟಿಸ್ಕೊತಾ ಇದ್ದೀನಿ ನಾವು ಲಟ್ಟಿಗುಣಿಯಿಂದ ಗುಣಿಯಿಂದ ನಿಮ್ಮ ಮ್ಯಾಟು ಇಷ್ಟು ಸುಲಭವಾಗಿ ಆಗುತ್ತೆ ಅಂದರೆ ನೀವು ನಂಬ್ತೀರಾ ಹೌದು ಎಷ್ಟು ಸುಲಭ ಅಂದರೆ ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಕೋಬೋದು ನೋಡಿ ಇವಾಗ ಎರಡನೇ ಲೈನ್ ಮುಗಿತು ಈಗ ಮೂರನೇ ಲೈನು ಮೂರನೇ ಏನು ಕೂಡ ಅಷ್ಟೇ ನಾನು ನಿಮಗೆ ಮೊದಲೇ ಹೇಳಿರೋಗೆ ಫಸ್ಟಿಂದ ಸೆಕೆಂಡು ಸೆಕೆಂಡಿಂದ ತರ್ಡ್ ತರ್ಡಿಂದ ಫೋರ್ತ್ ಈ ರೀತಿ ನಾವು ಒಂದೊಂದೇ ಒಂದೊಂದೇ ತಗೊಂಡು ಹಾಕ್ತಾ ಹೋಗಬೇಕಾಗುತ್ತೆ ಗಂಟು ಹಾಕೋತಾ ಹೋಗಬೇಕಾಗುತ್ತೆ ಇಷ್ಟು ಮಾಡಿದರೆ ಸಾಕು ನಿಮ್ಮ ಮ್ಯಾಟ್ ಏನಿದೆ ತುಂಬ ಪರ್ಫೆಕ್ಟಾಗಿ ಗಟ್ಟಿಯಾಗಿ ಕೊಡುತ್ತೆ ಹಾಗೆ ಇದು ತುಂಬ ಅಂದರೆ ತುಂಬ ಮೆತ್ತಗಿದೆ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ ಇವಾಗ ತುಂಬ ಅಂದರೆ ತುಂಬ ಇಷ್ಟಪಟ್ಟು ಕೂಡ ಮಾಡಿದ್ದೀನಿ ಇದನ್ನ ಮಾತ್ರ ಇದೇ ರೀತಿ ನಾನು ಇನ್ನೂ ಕಾಟನ್ ಸ್ಯಾರೀಸ್ನಿಂದ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇವಾಗ ಮತ್ತೆ ಲಾಸ್ಟ್ ಬಂದಿದೆ ನೋಡಿ ಇವಾಗ ಎಂಡಿಂಗ್ ತನ ಬಂದಿದೆ ಎಂಡಿಂಗ್ ಬಂದ ಕೂಡ ಅಷ್ಟೇ ನಿಮಗೆ ಏನಾದರೂ ತುದಿ ಹತ್ರ ಕರೆಕ್ಟಾಗಿ ಬರ್ತಾ ಇಲ್ಲ ಅಂದರೆ ನೀವು ಬೇಕಾದ್ರೆ ಕತ್ತರಿಯ ಸಾಯದಿಂದ ಕಟ್ ಮಾಡ್ಕೋಬೋದು ನಾನು ಇಲ್ಲಿ ತುದಿ ಕೂಡ ಕಟ್ ಮಾಡ್ತಾ ಇಲ್ಲ ನಾನು ನಿಮಗೆ ಮೊದಲೇ ಹಾಗೆ ನಾನು ಸೀರೆ ಮಾತ್ರ ಕಟ್ ಮಾಡ್ತಾನೆ ಇಲ್ಲ ಇದನ್ನು ಜಸ್ಟ್ ನಾವು ಮನೆಗೆ ಯೂಸ್ ಮಾಡೋದ್ರಿಂದ ಬಳಕೆ ಮಾಡೋದ್ರಿಂದ ಪರ್ಫೆಕ್ಟಾಗಿ ಬರಲಿಲ್ಲ ಅಂದರೂ ಪರವಾಗಿಲ್ಲ ಯೂಸ್ ಮಾಡೇ ಮಾಡ್ತೀವಿ ಸೊ ಹಾಗಾಗಿ ಇದನ್ನು ನಾನು ಎಲ್ಲೂ ಕೂಡ ಕಟ್ ಮಾಡ್ತಾ ಇಲ್ಲ ಮತ್ತು ಸ್ಯಾರಿನ ಕಟ್ ಮಾಡೋಕ್ಕೆ ಹೋದಾಗ ಏನಾಗಿಬಿಡುತ್ತೆ ಅಂದರೆ ಸ್ನೇಹಿತರೆ ಎಲ್ಲಾದರೂ ಒಂದು ಕಡೆ ಮಿಸ್ ಆಯಿತು ಅಂತಂದರೆ ಹೇಳಿ ಉಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ ಹಾಗಾಗಿ ನಾನು ಎಲ್ಲಿ ಕೂಡ ಕಟ್ ಮಾಡೋಕ್ಕೆ ಹೋಗಿಲ್ಲ ಇದರಲ್ಲಿ ಯಾವುದೇ ರೀತಿಯಾದಂಥ ಕೈ ಹೋಳಿಗೆ ಇಲ್ಲ ಅಥವಾ ಯಾವುದೇ ಮಷಿನ್ ಹೋಳಿಗೆ ಕೂಡ ಇಲ್ಲ ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಮ್ಯಾಟು ನೀವು ನಂಬ್ತೀರಾ ಇಷ್ಟು ಸೂಪರ್ ಆಗಿರೋ ಮ್ಯಾಟ್ ರೆಡಿ ಆಗಿದೆ ಅಂತೇಳಿ ಸೀರೆಯಿಂದ ಕೇವಲ ಸೀರೆಯಿಂದ ಈ ಒಂದು ಸ್ಟ್ರಾಂಗ್ ಆಗಿರೋ ಮ್ಯಾಟು ರೆಡಿಯಾಗಿದೆ ನೋಡಿ ನಾನು ನಿಮಗೆ ಒಂದು ಸತಿ ತೋರಿಸ್ತೀನಿ ಕೂಡ ಕಾಲ್ ಓಸ್ಕೊಂಡು ಕೂಡ ತೋರಿಸ್ತೀನಿ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತಂದ್ರೆ ಈ ಮ್ಯಾಟ್ ಅಷ್ಟು ಸ್ಮೂತ್ ಆಗಿದೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಪ್ಲೀಸ್ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ ಹಾಗೆ ಪಕ್ಕದಲ್ಲಿರೋ ಬೆಲೆ ಕ್ಲಿಕ್ ಮಾಡಿ